My friends, it's a joy for me to talk to you and seek the Lord with you.
ನನ್ನ ಸ್ನೇಹಿತರೇ, ನಿಮ್ಮೊಂದಿಗೆ ಮಾತಾಡುವುದು ಮತ್ತು ಕರ್ತನನ್ನು ಹುಡುಕುವುದು ನನಗೆ ಸಂತೋಷವಾಗುತ್ತಿದೆ.
We are going to be made so glad today.
ಇಂದು ನಾವು ಸಂತೋಷವಾಗಿ ಮಾಡಲ್ಪಡುತ್ತಿದ್ದೇವೆ.
Psalm 23:4 is God's promise today.
ಕೀರ್ತನೆ 23:4 ಇಂದಿನ ದೇವರ ವಾಗ್ದಾನವಾಗಿದೆ.
It says, even though I walk through the darkest valley,
ನಾನು ಕಾರ್ಗತ್ತಲಿನ ಕಣಿವೆಯಲ್ಲಿ ನಡೆಯುವಾಗಲೂ ಎಂದು ಇಲ್ಲಿ ಹೇಳಲ್ಪಟ್ಟಿದೆ.
I will fear no evil.
ನಾನು ಕೇಡಿಗೆ ಹೆದರೇನು,
Lord, for you are with me.
ಯಾಕೆಂದರೆ ದೇವರೇ, ನೀನು ನನ್ನೊಂದಿಗಿದ್ದಿ.
Your rod and your staff,
ನಿನ್ನ ದೊಣ್ಣೆ ಮತ್ತು ಕೋಲು ಅವು ನನಗೆ ಧೈರ್ಯ ಕೊಡುತ್ತವೆ.
they comfort me. How does the Lord's rod and staff comfort us?
ಹೇಗೆ ಕರ್ತನ ದೊಣ್ಣೆ ಮತ್ತು ಕೋಲು ನಮಗೆ ಧೈರ್ಯ ಕೊಡಬಲ್ಲವು?
Because Psalm 23 talks about how he shepherds the sheep.
ಯಾಕೆಂದರೆ ಕೀರ್ತನೆ 23 ಹೇಗೆ ಕುರುಬನು ಕುರಿಗಳನ್ನು ನೋಡಿಕೊಳ್ಳುತ್ತಾನೆ ಎಂಬುದರ ಕುರಿತು ತಿಳಿಸುತ್ತದೆ.
How are the sheep comforted by the rod and the staff of the shepherd?
ಕುರುಬನ ದೊಣ್ಣೆ ಮತ್ತು ಕೋಲಿನಿಂದ ಹೇಗೆ ಕುರಿಗಳಿಗೆ ಧೈರ್ಯ ತರುತ್ತದೆ ಎಂದು ತಿಳಿಸಲ್ಪಟ್ಟಿದೆ.
When we were little children,
ನಾವು ಚಿಕ್ಕ ಮಕ್ಕಳಾಗಿರುವಾಗ
we could hear the sound coming from the watchman's stick every night when we go to sleep.
ಪ್ರತಿದಿನ ರಾತ್ರಿ ಮಲಗುವುದಕ್ಕೆ ಹೋಗುವಾಗ ಕಾಯುವನ ಕೋಲಿನ ಶಬ್ದವನ್ನು ಕೇಳಿ ಭಯಪಡುತ್ತಿದ್ದೆವು.
Late in the night, the watchman had a big stick in his hand,
ತಡರಾತ್ರಿ ಸಮಯದಲ್ಲಿ ಕಾವಲುಗಾರನ ಹತ್ತಿರ ದೊಡ್ಡ ಕೋಲಿರುತ್ತಿತ್ತು.
and he would keep on banging the floor as he walked around the house.
ಮನೆಯ ಸುತ್ತಲೂ ಓಡಾಡುತ್ತಿರುವಾಗ ಅದನ್ನು ಅಲ್ಲಿ ಇಲ್ಲಿ ಹೊಡೆಯುತ್ತಲೇ ಇರುತ್ತಿದ್ದರು.
Why did he do that?
ಯಾಕೆ ಹಾಗೆ ಮಾಡುತ್ತಿದ್ದರು?
To show any intruder or any thief who's planning to enter the house that he's keeping watch.
ಯಾರೋ ಕಳ್ಳರು ಹೊರಗೆ ಬರುವಾಗ ಯಾರೋ ಕಾಯುತ್ತಿದ್ದಾರೆ ಎಂದು ತಿಳಿಸುವುದಕ್ಕಾಗಿ ಹಾಗೆ ಮಾಡುತ್ತಿದ್ದರು.
They would hear the sound and think somebody is there,
ಆ ಧ್ವನಿ ಕೇಳಿ ಅಲ್ಲಿ ಯಾರೋ ಇದ್ದಾರೆ ಎಂದು ತಿಳಿದುಕೊಳ್ಳುತ್ತಿದ್ದರು ಮತ್ತು ಭಯಪಡುತ್ತಿದ್ದರು.
and they'll be afraid. And we also will feel secure that there is somebody to watch over us.
ನಮ್ಮನ್ನು ನೋಡಿಕೊಳ್ಳುವವರು ಇದ್ದಾರೆ ಎಂದು ನಾವು ಕೂಡ ಸುರಕ್ಷಿತವಾಗಿರುತ್ತೇವೆ.
Yes, in the same way, the sheep will know that there is a shepherd watching over them.
ಅದೇ ರೀತಿಯಾಗಿ ಕಳ್ಳನಿಗೆ ಗೊತ್ತಾಗುತ್ತದೆ ಒಬ್ಬ ಕುರುಬನು ನಮ್ಮನ್ನು ಕಾಯುತ್ತಿದ್ದಾನೆಂದು.
We also get these signs from the Lord
ಈ ಗುರುತುಗಳನ್ನು ಕರ್ತನಿಂದ ನಾವು ಹೊಂದಿಕೊಳ್ಳುತ್ತೇವೆ.
as a family when we are worrying about something.
ಕುಟುಂಬವಾಗಿ ಯಾವುದೇ ವಿಷಯದಲ್ಲಿ ಚಿಂತೆ ಪಡುವಾಗ
Exactly at that time, the Lord will send a servant of God to speak prophetically.
ದೇವರು ಅಂಥ ಸರಿಯಾದ ಸಮಯದಲ್ಲಿ ತನ್ನ ಸೇವಕರನ್ನು ಕಳುಹಿಸಿ ಪ್ರವಾದನಾತ್ಮಕವಾಗಿ ಮಾತನಾಡಲು ತರುತ್ತಾನೆ.
And he will say, this is what the Lord says you're going through, but this is how he will raise you up.
ಈ ಪರಿಸ್ಥಿತಿ ಮೂಲಕ ನೀವು ಹಾದು ಹೋಗುತ್ತಿದ್ದೀರಿ, ಆದರೆ ದೇವರು ಈ ರೀತಿಯಾಗಿ ನಿಮ್ಮನ್ನು ಎತ್ತುತ್ತಾನೆ ಎಂದು ಹೇಳುತ್ತಾರೆ.
And we'll feel so happy.
ಆಗ ನೀವು ಸಂತೋಷಗೊಳ್ಳುವಿರಿ.
And sometimes people will come and say, I've experienced this wonderful miracle through your prayer.
ನಿಮ್ಮ ಪ್ರಾರ್ಥನೆ ಮೂಲಕ ಕೆಲವು ಜನರು ಬಂದು ಹೇಳುತ್ತಾರೆ, ಈ ಅದ್ಭುತವನ್ನು ನಾನು ಹೊಂದಿಕೊಂಡಿದ್ದೇನೆ.
It will encourage us.
ಅದು ನಮಗೆ ಧೈರ್ಯಪಡಿಸುತ್ತದೆ.
Sometimes the Lord will do a small miracle in our life itself in that dark time.
ಆ ಕತ್ತಲೆಯ ಸಮಯದಲ್ಲಿ ಕರ್ತನು ತಾನೇ ನಮ್ಮ ಜೀವಿತದಲ್ಲಿ ಕೆಲವು ಸಾರಿ ಅದ್ಭುತ ಮಾಡುತ್ತಾನೆ.
It will comfort us.
ಅದು ನಮಗೆ ಧೈರ್ಯ ಕೊಡುತ್ತದೆ.
Through all these signs, He comforts us.
ಈ ಎಲ್ಲ ಗುರುತುಗಳ ಮೂಲಕ ಆತನು ಸಂತೈಸುತ್ತಾನೆ.
He will comfort you also in the same way.
ಅದೇ ರೀತಿಯಾಗಿ ನಿಮ್ಮನ್ನು ಕೂಡ ಸಂತೈಸುವನು.
Just like when the Israelites were walking through a wilderness,
ಇಸ್ರಾಯೇಲರು ಮರುಭೂಮಿಯಲ್ಲಿ ನಡೆದ ರೀತಿಯಲ್ಲಿಯೇ,
but there was a pillar of cloud and a pillar of fire leading them.
ಆದರೆ ಅವರನ್ನು ಮುನ್ನಡೆಸುವುದಕ್ಕಾಗಿ ಮೇಘಸ್ತಂಭ, ಅಗ್ನಿಸ್ತಂಭ ಅಲ್ಲಿತ್ತು ಮತ್ತು ಅವರು ಧೈರ್ಯಗೊಂಡರು.
And they were comforted. In the darkest valley, He will show you a sign that He is with you.
ಕಾರ್ಗತ್ತಲಿನ ಕಣಿವೆಯಲ್ಲಿ ಆತನು ನಿಮ್ಮೊಂದಿಗೆ ದಾನೆಂದು ತೋರಿಸುತ್ತಾನೆ.
So shall we receive this wonderful blessing and comfort from the Lord?
ಕರ್ತನಿಂದ ಈ ಅದ್ಭುತ ಆಶೀರ್ವಾದ ಮತ್ತು ಧೈರ್ಯ ಹೊಂದಿಕೊಳ್ಳೋಣವೇ.
Lord, in this dark time,
ಕರ್ತನೆ, ಈ ಕತ್ತಲೆಯ ಸಂದರ್ಭದಲ್ಲಿ ನೀವು ಒಂಟಿತನ ಅನುಭವಿಸುವಾಗ,
when we feel alone, when we feel that we are going to be defeated,
ಸೋಲನ್ನು ಅನುಭವಿಸುವ ಸಂದರ್ಭದಲ್ಲಿ,
when your children are fearing for their life,
ಮಕ್ಕಳು ತಮ್ಮ ಜೀವಿತಕ್ಕಾಗಿ ಭಯಪಡುತ್ತಿರುವಾಗ ಕರ್ತನೆ ಅವರಿಗೆ ತೋರಿಸು, ಕುರುಬನು ಅವರೊಂದಿಗಿದ್ದಾನೆ, ಅವರನ್ನು ಕಾಯುತ್ತಿದ್ದಾನೆ.
show them, Lord, that their shepherd is with them. He is watching over them. Give them a sign.
ಅವರಿಗೆ ಗುರುತನ್ನು ಕೊಡು, ಅದರ ಮೂಲಕ ಮಾತನಾಡು, ಅದ್ಭುತ ಕೊಡು,
Speak to them through it. Give them a miracle. Give them an encouragement.
ಧೈರ್ಯ ಕೊಡು.
Give them your comfort through all these signs, Lord.
ಈ ಎಲ್ಲ ಗುರುತುಗಳ ಮೂಲಕ ನಿನ್ನ ಧೈರ್ಯಪಡಿಸು.
Show them that they are not alone.
ಅವರು ಒಬ್ಬಂಟಿಗರಿಲ್ಲ ಎಂದು ತೋರಿಸು.
Strengthen their heart and bring them out of that dark valley.
ಅವರ ಹೃದಯ ಬಲಪಡಿಸು. ಆ ಕಾರ್ಗತ್ತಲಿನ ಕಣಿವೆಯಿಂದ ಅವರನ್ನು ಹೊರಗೆ ತೆಗೆದುಕೊಂಡು ಬಾ.
Raise them up to great heights.
ಉನ್ನತ ಸ್ಥಾನಕ್ಕೆ ಮೇಲೆತ್ತು.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Though I study, I can't understand anything. Even if I try to mug up, nothing sticks in my head. At the cramping time, the whole book seems to be new. Likewise, are you nervous about your exam, friends?
My dear children, this is Uncle Paul Dhinakaran welcoming you to join us for a time of prayer before your examinations. We'll be praying that God will give you wisdom, God will give you great success and a golden future. Yes, come with all your friends at 2 o'clock on 2nd February.
Paul Dhinakaran ஐயா வந்து நம்மளுக்கு சொல்லி ஒரு டிப்ஸ் மாதிரி கொடுத்து நாங்கள் அது இன்ஸ்பிரேஷன் ஆகி நாங்கள் போய் எக்ஸாம் சென்டரில் நல்லா எழுதணும். நான் கூட இப்போ வந்து ஸ்கூல் ஃபஸ்ட்டு வந்தது காரணமே அதுதான்.
வருஷமும் இந்த இடத்துல வந்துட்டு வந்துட்டு ஒவ்வொரு prayer மீட்டிங்க்கும் நான் அட்டன் பண்ணுவேன். பெரிய பையன் யூஎஸ்ஏல இருக்கிறான், ரெண்டாவது பையன் பேங்க்ல ஒர்க் பண்ணுறான், மூணாவது பையன் பிகாம் முடிச்சு ஐடியில் இருக்கிறான்.
வருஷம் வருஷம் நாங்கள் இந்த மீட்டிங் வருவோம். நல்ல ரிசல்ட் வந்து கர்த்தர் வந்து ஒவ்வொரு வருடமும் கொடுக்குறாரு.
25 அரியர்ஸ் வச்சு காலேஜை விட்டு வெளியில் வந்தேன். என் லைஃப் முடிஞ்சு போச்சு அப்படின்னு நினச்சேன். இந்த கடவுள் என்னை வந்து இப்போ பியூட்டிஃபுல்லான ஜாப் ஒரு ஜெர்மன் கம்பெனியில் I am taking care of the Chennai region.
We'll pray together and God will do miracles for you.
Join us on February 2nd, Sunday at 2 p.m. at St. George's Ground, Poonamallee High Road, Pachaiyappa's College Metro Station, Chennai.